Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು ಗಿಡಗಳಿಗೆ ಗೊಬ್ಬರ ಎಲ್ಲ ಹಾಕಬೇಕು ಅಂತ ಬಂದಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದಷ್ಟು ಚರಿ ಟೊಮೊಟೊ ಕೂಡ ಇದೆ, ಅದು ಹಣ್ಣಾಗ್ಬಿಟ್ಟಿದೆ, ಕಾಣ್ತಾ ಇದೆ ನೋಡಿ. ಇದನ್ನೆಲ್ಲನೂ ಹಾರ್ವೆಸ್ಟ್ ಮಾಡ್ಕೋಬೇಕು. ಇದನ್ನೇನು ಹಾರ್ವೆಸ್ಟ್ ಮಾಡಲ್ಲ, ಚೆಂಡು ಹೂವು, ಸೇವಂತಿಗೆ ಹೂವು ನೋಡೋಣ, ಶಿವರಾತ್ರಿ ಹಬ್ಬಕ್ಕೆ ಯೂಸ್ ಆಗುತ್ತೆ. ಅದನ್ನು ಬಿಟ್ಟು ಇಲ್ಲೊಂದು ಸ ಒಂದಷ್ಟು ಚರಿ ಟೊಮೊಟೊ ಇದೆ. ನಾನು ನಿಮ್ಗೆ ಅವತ್ತೇ ಹೇಳಿದೆ ಇದೆಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿ. ಕ್ಲೀನ್ ಮಾಡಿದ್ದಾಗಿದೆ. ಕ್ಲೀನ್ ಮಾಡಿ ದಂಟಿಂದು ಬೀಜ ಇತ್ತು, ದಂಟಿನ ಸೊಪ್ಪಿನ ಬೀಜ ಹಾಕಿದ್ದೀನಿ. ಇವು ಮೂರು ಮಾತ್ರ ಕ್ಲೀನ್ ಮಾಡಿಕೊಂಡು ಹಾಕಿದ್ದೀನಿ. ಇದು ಕೀರೆ ಸೊಪ್ಪು ಬಂದಿದೆ, ಅದನ್ನು ನಾನು ಮದ್ ಪಿಂಚಿಂಗ್ ಮಾಡ್ತಾಯಿದ್ರೆ ಅದು ಹಗ್ಲವಾಗಿ ಬರುತ್ತೆ. ಅದಕ್ಕೆ ಇದನ್ನು ಒಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಇದೆ, ಇಲ್ಲೊಂದು ಸ್ವಲ್ಪ ಇದೆ, ಅದನ್ನು ತೆಗೆದು ಹಾಗೆ ನಾಟಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಬಿಟ್ಟೆ. ಸ್ವಲ್ಪ ಮಣ್ಣಿದೆ, ಗೊಬ್ಬರ ಬುಕ್ ಮಾಡಿದ್ದೀನಿ. ಅಂದರೆ ಕಸ ತೊಗೊಂಡು ಹೋಗ್ತಾರಲ್ಲ, ಅದೇ ಬರುತ್ತಲ್ಲ ಗಾಡಿ, ಅದರಲ್ಲೇ ಅವರೇ ಹೇಳಿದ್ರು ಒಂದು ಮೂಟೆ ನಲ್ವತ್ತು ರೂಪಾಯಿ, ಇಪ್ಪತ್ತು ಕೆ ಜಿ ಬರುತ್ತೆ, ತಗೊಳ್ಳಿ ಅಂತ. ಅದಕ್ಕೆ ಹೇಗಿರುತ್ತದು ಅಂತ ಹೇಳಿದೆ. ಅದಕ್ಕೆ ಅವರೇ ಹೇಳಿದ್ರು ಒಂದು ಸಲ ತೊಗೊಂಡು ಟೇಸ್ಟ್ ಹಾಕಿ, ಫಸ್ಟು ಟೇಸ್ಟ್ ಮಾಡಿಲ್ಲ ನಾವು, ಹೇಗಿದೆ ಅಂತ ಕೇಳಿದ್ದಕ್ಕೆ ಟೇಸ್ಟ್ ಮಾಡಿಲ್ಲ ಅಂದ್ಬಿಟ್ರು ಅವರು. ನಂಗೆ ನಗು ಬಂತು. ಅದಕ್ಕೆ ನೀವು ಟೇಸ್ಟ್ ಮಾಡಿದ್ದೀರಾ ಅಂತೆಲ್ಲ ಕೇಳಿದ್ದು ನಾನು ಅಂತ ಹೇಳಿಬಿಟ್ಟು ಹೇಳಿದೆ. ಅದಕ್ಕೆ ಇಲ್ಲ ಮೇಡಮ್, ತಮಾಷೆಗೆ ಹೇಳಿದೆ ನಾನು. ಒಂದು ಸಲ ನಿಮ್ಗೆ ಇಷ್ಟ ಆದರೆ ಒಂದು ಸಲ ತೊಗೊಂಡು ನೋಡಿ, ಇಷ್ಟ ಆದರೆ ಹಾಕಿ, ಇಲ್ಲಾಂದರೆ ಏನು ತೊಂದರೆ ಇಲ್ಲ, ಬೇಡ ಅಂತ ಹೇಳಿದ್ರು. ಹಾಗಾಗಿ ತನ್ನ ತೊಗೊಂಬಂದು ಕೊಡಿ ಅಂತ ಅವರೇ, ನಾನೇ ತಂದು ಕೊಡ್ತೀನಿ ಮೇಡಮ್ ಅಂತ ಹೇಳಿದ್ದಾರೆ. ತಂದಮೇಲೆ ಹಾಕಬೇಕು. ಹಾಗೆ ನೋಡಿ ಹೀಗೆ ಸುಲಗಾಯಿಂದು ಸಿಪ್ಪೆ ಇತ್ತಲ್ಲ, ಕಾಯಿ ಸಿಪ್ಪೆ, ಆ ಸಿಪ್ಪೆನ ಹಿಂಗೆ ಹಾಕಿದ್ದೀನಿ. ಇದು ಹಾಕಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಗಿಡಗಳು ತೇವ ಹಾಗೇ ಇರುತ್ತೆ. ನೋಡ್ತಾ ಇರ್ಬೋದು ನೀವು ಹಾಗೆ ಮಾಡಿ. ಕಾಯಿ ಚಿಪ್ಪು ಎರಡು ಬಂದ್ಬಿಟ್ಟಿತ್ತು, ಕಾಯಿ ಚಿಪ್ಪು ಹಾಕಬೇಡಿ, ನಾನು ಎರಡು ಬಂದ್ಬಿಟ್ಟಿತ್ತು ಎಕ್ಸ್ಟ್ರಾ ಅಂತ ಹಾಕ್ಕೊಂಡೆ ಅಷ್ಟೇ. ಅದು ಬಿಟ್ಟರೆ ಇಲ್ಲೆಲ್ಲ ಹಾಕಿದ್ದೀನಿ. ಕಾಯಿ ಸಿಪ್ಪೆ ಸುಲಿದಾಗ ಅದನ್ನು ಹಾಗೆ ಕಲೆಕ್ಟ್ ಮಾಡಿ ಇಟ್ಕೊಂಡು ಇಟ್ಕೊಂಡು ಹೀಗೆ ಹಾಕ್ಕೊಂಡಿದ್ದೀನಿ ನೋಡಿ ನಾನು. ಸಿ ನೋಡಿ ಹೇಗಿದೆ ಅಂತ. ಇಷ್ಟು ಹಾಕ್ಕೊಂಡ್ರೆ ಸಾಕು. ಇನ್ನೊಂದು ಸ್ವಲ್ಪ ಸಣ್ಣ ಸಣ್ಣದು ಕಿತ್ತರೆ ಆಗುತ್ತೆ, ಆದರೆ ನನಗೆ ಅದು ಕೀಳೋಕ್ಕಾಗಲಿಲ್ಲ, ಹಾಗಂಗೆ ಹಾಕ್ಬಿಟ್ಟಿದ್ದೀನಿ. ಅಂದರೆ ನಂಗೆ ತೇವಾಂಶ ಉಳ್ಕೊಂಡ್ರೆ ಸಾಕು ಗಿಡಕ್ಕೆ ಅಂತ ಹೇಳಿ ಹಾಕಿದ್ದೀನಿ. ಇಷ್ಟು ಗಿಡಕ್ಕೆ ಸಾಕಾಯಿತು ನಾನು ತಂದಿದ್ದಿದ್ದು. ಆಮೇಲೆ ನೆಕ್ಸ್ಟು ಇಲ್ಲೊಂದು ದಾಸವಾಳ ಇದೆ, ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಇದು ಎರಡು ಗಿಡ ಬಂದ್ಬಿಟ್ಟಿದೆ ನನಗೆ, ಎರಡು ಗಿಡ ಇದೆ. ಇದನ್ನು ಒಂದು ಸ್ವಲ್ಪ ಕಟ್ಟಿಂಗ್ಸು ಹಾಕಬೇಕು ಅಂತ ಹಾಕಿದೆ, ಎರಡು ಮೂರು ಸಲ ಹಾಕಿದೆ, ಬಂದಿಲ್ಲ, ಯಾಕೋ ಅದು ಬರಲ್ಲ ಅನಿಸುತ್ತೆ. ಕಸಿ ಥರ ಮಾಡಿ ಮಣ್ಣು ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ, ಆ ಥರ ಮಾಡೋಣ ಅಂತ. ಇನ್ನೊಂದೇನು ಅಂದರೆ ಈ ಸಿಪ್ಪೆದೊಂದು ತೇವಾಂಶ ಉಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ಒಂದು. ಆಮೇಲೆ ನೆಕ್ಸ್ಟು ನಾನು ಇದೊಂದು ಬುಕ್ ಮಾಡಿದ್ದೆ ಮೀಶೋದಲ್ಲಿ. ಇದನ್ನು ಕೂಡ ನಾನು ಇದರಲ್ಲೇ ನೋಡಿದ್ದಿದ್ದು, ಯೂಟ್ಯೂಬಲ್ಲೇ ನೋಡಿದ್ದು, ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಇದನ್ನು ಹಾಕ್ತಾಯಿದ್ದೀನಿ. ಗೊತ್ತಿಲ್ಲ ಇನ್ನು ಹೇಗಿದೆ ಏನು, ಓಪನ್ ಮಾಡಿದ್ರೆ ಇದು ಹೇಗಿದೆ ಏನು ಅಂತ. ಫಸ್ಟ್ ಟೈಮ್ ಅಲ್ವಾ, ಬಿಸಿಲು ಬೇರೆ ಇರುತ್ತೆ. ಒಂದು ಎರಡೆರಡು ಕಾಳು ಹಾಕೋಣ. ನಾನು ಅವರು ಒಂದು ಐದು ಕಾಳು ಆರು ಕಾಳು, ದೊಡ್ಡ ಗಿಡ ಇದ್ದರೆ ದೊಡ್ಡದು ಸ್ವಲ್ಪ ಜಾಸ್ತಿ, ಚಿಕ್ಕ ಗಿಡ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಕಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಅದು ಹೇಗಿದೆ ಅಂತ ನೋಡೋಣ. ನಾನು ಇದೆಲ್ಲ ಹಾಕ್ತಿರ್ಲಿಲ್ಲ, ಹೇಳ್ಬೇಕಂದ್ರೆ ಕುರಿ ಗೊಬ್ಬರ ತರಿಸಿ ಹಾಕ್ತಾಯಿದ್ದಿದ್ದು ನಾನು ಯಾವಾಗಲೂ ಜಾಸ್ತಿ. ಇದನ್ನೇನು ನಾನು ಯೂಸ್ ಮಾಡ್ತಿರಲಿಲ್ಲ, ಇವತ್ತೇ ಫಸ್ಟು ಇದನ್ನ ಯೂಸ್ ಮಾಡ್ತಾ ಇರೋದು. ಎನ್ ಪಿ ಕೆ ಒಂದು ಸಲ ಹಾಕಿದ್ದೆ, ಒಂದು ಎರಡು ಮೂರು ಸಲ ಹಾಕಿದ್ದೀನಿ ಎನ್ ಪಿ ಕೆನ. ನೋಡಿ ಇದು ಹೀಗಿದೆ ಹೀಗಿದೆ. ನಾನು ಒಂದು ಮೂರು ಮೂರು ಕಾಳು ನಾಲ್ಕು ನಾಲ್ಕು ಕಾಳು ಹಾಕ್ತೀನಿ ಫಸ್ಟು. ಗೊತ್ತಿಲ್ಲ ಹೇಗೆ ಏನು ಅಂತ. ಅವರು ಹೇಳಿದ್ರು ಹದಿನೈದು ದಿನಕ್ಕೆ ಒಂದು ಸಲ ಹಾಕಬೇಕು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಒಂದು ಹದಿನೈದು ದಿನಕ್ಕೆ ಒಂದು ಸಲ ಹಾಕೋಣ ಅಂತಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಇವಾಗ ಸುಲ್ಗಾಯಿಂದು ಸಿಪ್ಪೆ, ಕಾಯಿ ಸಿಪ್ಪೆ ಹಾಕಿದ್ದೀನಿ ಅಲ್ವಾ, ಅದು ಸ್ವಲ್ಪ ಹಿಂಗೆ ಹಿಂಗೆ ಮಾಡಿಬಿಟ್ಟು ಜರುಗಿಸ್ಬಿಟ್ಟು ಹಾಕ್ತೀನಿ. ನೋಡೋಣ ಹೇಗಿದೆ ಅಂತ. ಗಿಡ ಉಳಿಸ್ಕೋಬೇಕಲ್ವ, ಬೇಸಿಗೆಗೆ ಏನೇನು ಟಿಪ್ಸ್ ಬರುತ್ತೋ ಏನೋ ಅದೆಲ್ಲ ಯೂಸ್ ಮಾಡ್ತಿರ್ತೀವಿ ನಾವು. ನೆಟ್ಟೊಂದು ಹಾಕಬೇಕು. ನೆಟ್ ಹಾಕೋಕ್ಕೆ ಸ್ವಲ್ಪ ಗಾಳಿ ಬೀಸ್ತಿದೆ, ಅದು ವೆಲ್ಡಿಂಗ್ ಎಲ್ಲ ಮಾಡಿಸ್ಬೇಕು ಅಂತ ಹೇಳಿದ್ರು ನಮ್ಮ ಮನೆಯವರು. ಅದಕ್ಕೆ ಬೇಡ ಈಗ ಸದ್ಯಕ್ಕೆ ನೋಡೋಣ, ಹಂಗೆ ಮೇಂಟೈನ್ ಮಾಡ್ತಾರೋಣ ಅಂತ ಹೇಳ್ಬಿಟ್ಟು ಸುಲ್ಗಾಯಿಂದು ಸಿಪ್ಪೆ ಹಾಕ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಏನು ಅಂತಂದರೆ ಇದೊಂದು ಹಾಕಿಬಿಟ್ಟು ನೀರು ಹಾಕಿದ್ರೆ ಒಂದು ಸ್ವಲ್ಪ ಇದ್ದಾಗ ಬಂದು ಬಂದು ನೀರು ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಇರುತ್ತೆ ಅಂತ ಗಿಡ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮು ನಂದು ದಾಸವಾಳ ಗಿಡ ಏನಾಯ್ತಂದರೆ, ಸುಮಾರು ಕಲರ್ಸ್ ನನ್ನ ಹತ್ರ ತುಂಬ ಡಿಫ್ರೆನ್ಸ್ ಡಿಫ್ರೆಂಟ್ ಕಲರ್ಸ್ ಇತ್ತು, ಸಾರಿ ಡಿಫ್ರೆಂಟ್ ಕಲರ್ಸ್ ಇತ್ತು, ಎಲ್ಲ ಸುಮಾರು ಒಣಗೋಯ್ತು. ಹಾಗಾಗಿ ಈ ಸಲ ಹಾಗೆಲ್ಲ ಮಾಡ್ಕೊಳ್ಳೋದು ಬೇಡ ಅಂತ ಮುಂಚಿತವಾಗ್ಲೇ ಹಾಕೋಣ, ಇದೆಲ್ಲ ಕೇರ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ನೋಡೋಣ. ಇದು ಲ್ಯಾವೆಂಡರ್ ಕಲರು, ದಪ್ಪಗೆ ಬಿಡತ್ತೆ. ನನಗೆ ಸಿಂಗಲ್ ಪೆಟಲ್ಸ್ಗಿಂತ ದಪ್ಪ ದಪ್ಪ ಪೆಟಲ್ಸ್ದು ತುಂಬಾ ಇಷ್ಟ. ಇದಕ್ಕೆಲ್ಲ ಸಿಪ್ಪೆ ಹಾ ಇದಾಗ್ತಾ ಇರೋದನ್ನೆಲ್ಲ ತೊಗೊಂಡು ಹಾಕ್ಬಿಡೋಣ ಅಂತ ಹಾಕ್ತಾಯಿದ್ದೀನಿ ನೋಡಿ. ಗಿಡ ನೋಡಿಕೊಂಡು ಹಾಕ್ತೀನಿ.
ಇದು ಒಂದು ಆನ್ಲೈನಲ್ಲಿ ತೊಗೊಂಡಿದ್ದಂಥ ಗಿಡ, ನಾನು ಮಾಡಿದ್ದು ಬೇರೆ ಗಿಡ. ಇದು ಯಾವುದೋ ಈ ಕಲರ್ ಬರ್ತಾ ಇದೆ, ಯಾವ ಕಲರ್ ಬರುತ್ತೆ ಅಂತ ಗೊತ್ತಿಲ್ಲ. ಒಂಥರ ಕ್ಯೂರಿಯಾಸಿಟಿ, ಒಂದು ಗಿಡ ತೊಗೊಂಡು ನೆಟ್ಟಾಗ ಯಾವ ಕಲರ್ ಬರುತ್ತೆ ಅದು ಏನು ಅಂತ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ. ಹಾಗಾಗಿ ತುಂಬ ಕ್ಯೂರಿಯಾಸಿಟಿಯಿಂದ ಅದನ್ನು ಕಾಯ್ತಾ ಇದ್ದೀನಿ. ದಿನಾ ಬಂದು ಬಂದು ನೋಡ್ಕೊಳ್ಳೋದೇ ಆಗೋಗಿದೆ ನನಗದನ್ನು. ಇವತ್ತು ಅರಳುತ್ತೆ ನಾಳೆ ಅರಳುತ್ತೆ ಅಂತ, ಎಷ್ಟು ದಪ್ಪ ಆಗಿದೆ ಏನು ಅಂತ ನೋಡ್ಕೊಳ್ತಾ ಇರೋದಷ್ಟೆ. ಈ ಸಲ ಅಂತೂ ಬೇಗ ಇದು ಮಾಡ್ಕೊಂಡಿದ್ದೀನಿ ನಾನು, ಯಾಕೆಂದರೆ ಲಾಸ್ಟ್ ಟೈಮ್ ಎಲ್ಲ ಗಿಡಗಳೆಲ್ಲ ಒಣಗೋಯ್ತಲ್ಲ, ಹಾಗಾಗಿ ಈ ಸಲ ಅಂತೂ ಫುಲ್ಲು ಕೇರ್ ತೊಗೊಂಡು ಇದ್ದಾಗ ಯಾವುದಾದ್ರೂ ಒಂದು ಟೈಮಲ್ಲಿ ಬಂದು ನೀರು ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮುಂಚಿತವಾಗಲೇ ಬೇಸಿಗೆ ಶುರು ಆಗ್ತಿದ್ದಂಗೆ ನಾನು ಇದನ್ನ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಸಿಪ್ಪೆ, ಕಾಯಿ ಸಿಪ್ಪೆ ಹಾಕ್ಕೊಂಡಿದ್ದೀನಿ. ನಿಜವಾಗ್ಲೂ ತುಂಬ ಯೂಸ್ಫುಲ್ ಅದು, ನೀವು ಹಾಕ್ಕೊಳ್ಳಿ, ವೇಸ್ಟ್ ಮಾಡಬೇಡಿ ಕಾಯಿ ಸಿಪ್ಪೆ ಸುಲಿದಿದ್ದನ್ನು ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ದಾಳಿಂಬೆ ಗಿಡ ಕೂಡ ಒಂಥರ ಆಗಿಬಿಟ್ಟಿತ್ತು, ಹಣ್ಣು ಕೊಟ್ಟಿರಲಿಲ್ಲ ಅದು. ಈ ನಡುವೆ ಒಂದೇ ಒಂದು ಬಿಟ್ಟಿತ್ತು, ಈಗ ಒಂದು ಬಿಡಿಸ್ಕೊಂಡೆ, ಇನ್ನೊಂದು ಈಗ ಬಿಟ್ಟಿದೆ. ಮಲ್ಲಿಗೆ ಗಿಡ ನನಗೆ ಲಾಸ್ಟ್ ಟೈಮು ಸುಮಾರು ಮಲ್ಲಿಗೆ ಹೂ ಕೊಟ್ಟಿತ್ತು. ಈ ಸಲ ಜಾಸ್ತಿ ಇಲ್ಲ ಅಂತ ಅಂದ್ಕೊತಾ ಇದ್ದೆ, ಈಗ ಜಾಸ್ತಿ ಚಿಗುರು ಬಿಟ್ಟಿದೆ. ನೋಡೋಣ ಎಷ್ಟು ಕೊಡುತ್ತೆ ಏನು ಅಂತ. ಜಾಸ್ತಿ ಚಿಗುರುತ್ತಾ ಇದೆ. ನನಗೆ ಗಿಡಗಳೆಲ್ಲ ಏನಾದರೂ ಒಂದು ಔಷಧಿ ಹಾಕಿದಾಗ ಇಲ್ಲ ಒಂದು ಗೊಬ್ಬರ ಹಾಕಿದಾಗ ಚಿಗುರಿದ್ರೆ ನನಗೆ ತುಂಬಾ ಖುಷಿಯಾಗತ್ತೆ. ಇದನ್ನು ಉಪ್ಪನ್ನ ಯೂಸ್ ಮಾಡಿದ್ಮೇಲೆ ಇದನ್ನ ಯೂಸ್ ಮಾಡಿದ್ಮೇಲೆ ನೀಟಾಗಿ ಟೈಟಾಗಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಇರುತ್ತೆ, ಚೆನ್ನಾಗಿರುತ್ತೆ. ಅಂದರೆ ತೇವಾಂಶ ಇರಬಾರ್ದಷ್ಟೇ. ಹೂವಿನ ಗಿಡಗಳಿಗೆ, ಫ್ರೂಟ್ಸ್ ಗಿಡಗಳಿಗೆ, ಸೊಪ್ಪಿಗೆ ಎಲ್ಲಕ್ಕೆ ಹಾಕ್ಬೋದು. ಆದರೆ ಸೊಪ್ಪಿಗೆ ಹಾಕಲ್ಲ ನಾನು. ನನಗೆ ಸೊಪ್ಪಿಗೆ ಇದನ್ನೆಲ್ಲ ಹಾಕಿ ಬೆಳಿಬೇಕಂತ ನನಗೆ ಇಷ್ಟ ಇಲ್ಲ. ಹಾಗಾಗಿ ಸೊಪ್ಪಿಗೆ ಹಾಕಲ್ಲ, ಮತ್ತು ಟೊಮೊಟೊ ಗಿಡಕ್ಕೆ ಹಾಕಲ್ಲ, ಹೂವಿನ ಗಿಡಕ್ಕೆ ಮಾತ್ರ ನಾನು ಹಾಕ್ತಾ ಇರೋದು. ಇದೊಂದು ಮಾವಿನ ಗಿಡ ನಾನು ನರ್ಸರೀಲಿ ತೊಗೊಂಡು ಬಂದೆ. ಎಷ್ಟು ಅಲ್ಲೇ ನರ್ಸರಿಲೇ ಮೂರು ವರ್ಷ ಆಗಿತ್ತು, ನಾನು ತೊಗೊಂಡು ಬಂದು ಎರಡು ವರ್ಷ ಆಯಿತು. ಒಂದು ಒಂದೇ ಒಂದು ಮಾವಿನಕಾಯಿ ಬಿಟ್ಟಿತ್ತು. ಅಂದರೆ ಅದು ಇನ್ನೇನು ಸ್ವಲ್ಪ ದಪ್ಪ ಆಗುತ್ತೆ ಅನ್ನೋಷ್ಟರಲ್ಲಿ ಏನೋ ಬಿಸಿಲೇನೋ ಲಾಸ್ಟ್ ಟೈಮಲ್ಲಿ ಜಾಸ್ತಿ ಆಗಿಬಿಟ್ಟು ಬಿದ್ದೋಯ್ತು. ಈ ಸಲ ಅಂತೂ ಚಿಗುರಿದೆ, ಹೂ ಬಿಟ್ಟಿಲ್ಲ.
ಇದು ಇವತ್ತು ಟೊಮೊಟೊ ಎಲ್ಲ ಹಾರ್ವೆಸ್ಟ್ ಮಾಡಬೇಕು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಶಿಜ್ಜಿ ಅಂತೂ ತಂಪು ತಂಪಾಗಿರೋ ಕಡೆನೇ ಹುಡ್ಕೊತಾನೆ, ಹೋಗಿ ತಾಚಿ ಮಾಡ್ಕೊಂಬಿಟ್ಟಿದ್ದಾನೆ ಆವಾಗಲೇ. ಇದು ಒಂದು ಮರಳೆ ಹೂವಿನ ಗಿಡ, ಇದೂ ಹೀಗೇ ಇದೆ. ಚಿಗುರದು ಸ್ವಲ್ಪ ಸ್ವಲ್ಪ ಹೂ ಬಿಡುತ್ತೆ ಸಣ್ಣ ಸಣ್ಣದಾಗಿ. ನೆಲಕ್ಕೆ ಹಾಕಿದರೆ ಇಷ್ಟೊತ್ತಿಗೆ ಕೆಳಗಿಂದ ಸೆಕೆಂಡ್ ಫ್ಲೋರ್ಗೆ ಬಂದುಬಿಟ್ಟಿರೋದು, ನಾನೇ ಹಾಕಿಲ್ಲ. Thank you.